ಚಾಮರಾಜನಗರ ತಾಲೂಕಿನ ರೇಚಂಬಳ್ಳಿ ಗ್ರಾಮದಲ್ಲಿ ಮುಸುಕಿನ ಜೋಳ ತೂಕದಲ್ಲಿ ಅನ್ಯಾಯ ಮಾಡುತ್ತಿದ್ದ ದಲ್ಲಾಳಿಯನ್ನ ಸ್ಥಳದಲ್ಲೇ ರೈತ ಪ್ರಶ್ನೆ ಮಾಡುತ್ತಿದ್ದಂತೆ ದಲ್ಲಾಳಿಯು ತೂಕದ ಮೆಷಿನ್ ಜೋಳದ ತುಂಬಿದ ಲಾರಿಯನ್ನ ಬಿಟ್ಟು ಪರಾರಿಯಾಗಿರುವ ಘಟನೆ ಇಂದು ನಡೆದಿದೆ. ಗ್ರಾಮದ ರೈತ ಗುರುಪ್ರಸಾದ್ ಅವರು 1 ಎಕರೆ ಜಮೀನಿನಲ್ಲಿ ಮುಸುಕಿನ ಜೋಳ ಬೆಳೆದು ಸಿದ್ದರಾಜು ಎಂಬ ದಲ್ಲಾಳಿಗೆ ಒಂದು ಕ್ವಿಂಟಾಲ್ಗೆ 2280 ರೂಪಾಯಿ ಬೆಲೆಗೆ ಮಾರಾಟ ಮಾಡಿದ್ದು, ಇಂದು ಬೆಳಗ್ಗೆ 9 ಗಂಟೆಗೆ ಜೋಳ ತೂಕ ಮಾಡಲು ಬಂದು ತೂಕ ಆರಂಭಿಸಿದ್ದಾರೆ. ತೂಕದಲ್ಲಿ ಇದ್ದಕ್ಕಿದ್ದಂತೆ ಕಡಿಮೆ ಆಗುವುದನ್ನ ಕಂಡು ಅನುಮಾನಗೊಂಡ ರೈತರು ಇದನ್ನ ಪ್ರಶ್ನೆ ಮಾಡುತ್ತಿದ್ದಂತೆ ದಲ್ಲಾಳಿ ಓಡಿ ಹೋಗಿದ್ದಾನೆ. ಗ್ರಾಮದ ರೈತ ಗುರುಪ್ರಸಾದ್ ಮಾತನಾಡಿ, ನಾನು 1 ಎಕರೆ ಜಮೀನಿನಲ್ಲಿ ಮುಸುಕಿನ ಜೋಳ ಬೆಳೆದು ಸಿದ್ದರಾಜು ಎಂಬ ದಲ್ಲಾಳಿಗೆ ಒಂದು ಕ್ವಿಂಟಾಲ್ಗೆ 2280 ರೂಪಾಯಿಗೆ ಮಾರಾಟ ಮಾಡಿದ್ದು, ಇಂದು ಬೆಳಗ್ಗೆ 9 ಗಂಟೆ ಜೋಳ ತೂಕ ಮಾಡಲು ಬಂದು ತೂಕ ಆರಂಭಿಸಿದ್ದಾರೆ. ತೂಕ ಪರೀಕ್ಷೆ ಮಾಡಿದ 75 ಕೆಜಿ ಇತ್ತು. ಎರಡು ಬಾರಿ ಎರಡು ಮೂಟೆ ಬಿಟ್ಟು ಬಿಟ್ಟು ಚೆಕ್ ಮಾಡಿದೆ. ಒಂದು ಬಾರಿ ಅನುಮಾನ ಬಂದು ಅವರ ಹತ್ತಿರ ಜೇಬಿನಲ್ಲಿ ಏನಿದೆ ತೆಗೆ ಎಂದು ಹೇಳಿದೆ. ಆಗ ಅವರು ನನ್ನ ಹತ್ತಿರ ಏನೂ ಇಲ್ಲ ಎಂದು ಓಡಲು ಶುರು ಮಾಡಿದ. ಈ ರಿಮೋಟ್ ಅವನ ಹತ್ತಿರ ಇತ್ತು. ಆ ರಿಮೋಟ್ ಚೆಕ್ ಮಾಡಿದಾಗ 75 ಕೆಜಿ ಇದ್ದದ್ದು 68 ಕೆಜಿ ಬಂತು. ಪ್ರತಿ 60 ಕೆಜಿಯಲ್ಲಿ ರೈತನಿಂದ 2 ಕೆಜಿ ರಿಮೋಟ್ ಪ್ರೆಸ್ ಮಾಡುವ ಮೂಲಕ 6 ಕೆಜಿ, ಒಟ್ಟು ರೈತರಿಂದ 8 ಕೆಜಿ ಹೊಡೆಯುವ ಮೂಲಕ ರೈತರಿಗೆ ಮೋಸ ಮಾಡುತ್ತಿದ್ದೇನೆ ಎಂದು ಆರೋಪಿಸಿದ್ರು. ವರದಿ ಹೊಮ್ಮನಂಜುಂಡ ನಾಯ್ಕ, prajapower TV, ಚಾಮರಾಜನಗರ.
ನನ್ನ ಹೆಸರು ಗುರುಪ್ರಸಾದ್ ಅಂತ, ರೇಚಂಬಳ್ಳಿ ಗ್ರಾಮದಲ್ಲಿ ವಾಸವಾಗಿರೋದು. ನನ್ನ ಜೋಳ ಆ್ಯಕ್ಚುಲಿ 30 ಕ್ವಿಂಟಲ್ನಷ್ಟು ಜೋಳ ಬೆಳೆದಿದ್ದೆ. ಇವತ್ತು ಸಿದ್ದರಾಜ್ ಅವ್ರು ಬಂದಿದ್ರು. ಬಂದು ಅವರು ಆ್ಯಕ್ಚುಲಿ ಜೋಳ ತೂಕ ಮಾಡ್ಬೇಕಾದ್ರೆ ಅವ್ರು ಹೊರಟೋಗಿರೋ ಅವರ ಪಾರ್ಟಿ ಬಿಟ್ಬಿಟ್ಟು ನಾವು ತೂಕ ಮಾಡ್ತಿರ್ಬೇಕಾದ್ರೆ ತೂಕ ಡಿಫ್ರೆನ್ಸ್ ಬಂದು ಆ್ಯಕ್ಚುಲಿ ನಾವು ಅನುಮಾನ ಪಟ್ಟು ಅವ್ರನ್ನ ಚೆಕ್ ಮಾಡಿದಾಗ ಅವ್ರೇನು ಮಾಡಿದ್ದಾರೆ, ಆ ಒಂದು 60 ಕೆಜಿ ಚೀಲಕ್ಕೆ 67.5 ಕೆಜಿ ಬರ್ತಾ ಇದೆ. ಏರುಪೇರಾಗಿ ಅವರು ತೂಕ ಅಳತೆ ಬಂದಾಗ ಅವ್ರ ಹತ್ರ ಇದು ರಿಮೋಟನ್ನು ಇದ್ದಿದ್ದ ರಿಮೋಟ್ ಮುಖಾಂತರ ಅವರು ಇದು ಮಾಡ್ತಾ ಇದ್ರು. ಆ ರಿಮೋಟು ನಾವು ತೂಕದಲ್ಲಿ ವ್ಯತ್ಯಾಸ ಇರೋದ ಕಂಡು ಬಂದಾಗ ನಾವು ಹಿಡ್ದಿದ್ದೀವಿ ಅವ್ರನ್ನ. ಹಿಡ್ದಕ್ಕೆ ಅವರು ಅಪ್ಸ್ಕೊಂಡಿಗೆ ಇದ್ದಾರೆ, ಹೊರಟೋದ್ರು. ಇದೇ ಥರ ಪ್ರತಿಯೊಂದು ಈಗ ಆ್ಯಕ್ಚುಲಿ ಸುಮಾರು ಇಲ್ಲ ಅಂತಂದ್ರು ಒಂದು ತಿಂಗಳಿಂದ ನಮ್ಮ ಸರೌಂಡಿಂಗ್ ಎಲ್ಲ ಒಂದು 2000ರಿಂದ 3000 ಕ್ವಿಂಟಲ್ನಷ್ಟು ಜೋಳಗಳು ತುಂಬಿದ್ದಾರೆ. ರೈತರಿಗೆ ಒಂದು ಚೀಲಕ್ಕೆ 60 ಕೆಜಿ ಚೀಲಕ್ಕೆ 7.5 ಕೆಜಿ ಡಿಫ್ರೆನ್ಸ್ ಬಂದಾಗ ಪ್ರತಿಯೊಬ್ಬ ರೈತನು ಸಾಲ ಮಾಡ್ಕೊಂಡು ಇನ್ನೊಂದು ಫಸಲು ಮಾಡಿ ಎಲ್ಲಾನು ಮಾಡ್ತಾನೆ. ಇದೇ ಥರ ನಷ್ಟಗಳಾಗ್ತಾ ಇದೆ. ಇದನ್ನ ಆದಷ್ಟು ಈಗ 112 ಅವ್ರಿಗೆ ನಾವು ಪೊಲೀಸ್ನವ್ರು ಇನ್ಫಾರ್ಮ್ ಮಾಡಿದ್ವಿ, ತೂಕ ಮತ್ತು ಇಲಾಖೆಗಳಿಗೆ ನಾವು ಇನ್ಫಾರ್ಮ್ ಮಾಡಿದ್ವಿ. ಅವರು ಬರ್ತಾ ಇದ್ದಾರೆ, ಆಲ್ರೆಡಿ ಬಂದಿದ್ದಾರೆ ಪೊಲೀಸ್ನವರು. ಈ ಮುಂದೆ ಆಗುವಂತ ಕ್ರಮ ಏನು, ಅವ್ರ ಮೇಲೆ ಆಕ್ಷನ್ ತಗೊಂಡು ಏನು ನಷ್ಟ ಇದಾಗಿದೆ ಅದನ್ನೆಲ್ಲ ಪರಿಹಾರ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊತೀವಿ.
ನೀವು ಎಷ್ಟು ಎಕರೆ ಬೆಳೆದಿರಿ?
ನಾನು 1 ಎಕರೆ ಜಮೀನಲ್ಲಿ ಬರೆದಿದ್ದೀನಿ ಸರ್.
ಎಷ್ಟು ಕ್ವಿಂಟಲ್ ಆಯಿತು?
30 ಕ್ವಿಂಟಲ್ ಅಷ್ಟು ಬಂದಿದೆ.
ಎಷ್ಟು ಮಾತಾಡಿದ್ರಿ ಬೆಲೆ?
ಏನು ಸರ್?
ಎಷ್ಟು ಕ್ವಿಂಟಲ್ಗೆ ಬೆಲೆ ಮಾತಾಡಿದ್ರಿ?
ರೈಟು 2280 ರೂಪಾಯಿ ಮಾತಾಡಿದೆ.
ಹಾಂ ಹಾಂ ಇಂದು ಬೆಳಿಗ್ಗೆ ಬಂದಿದ್ದಾರೆ.
ಇವತ್ತು ಬೆಳಗ್ಗೆ 9:30ರಿಂದ 10:30 ಅಷ್ಟೊತ್ತಲ್ಲಿ ಬಂದು ಅವರು ತುಂಬಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ.
ತುಂಬಿದಾಗ ಅಳತೆ ಮಾಡ್ಬೇಕಾದ್ರೆ ಏನ್ ಸರ್?
ಎಷ್ಟು ತುಂಬಿದ್ದಾರೆ ಈಗ ಸುಮಾರು ಅಂದಾಜು? ಎಷ್ಟು ತೂಕ ಮಾಡಿದ್ದಾರೆ?
ಆಕ್ಚುಲಿ ಈಗ ಒಂದು 15ರಿಂದ 20 ಮೂಟೆ ಅಷ್ಟು ತೂಕ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ.
ಅದು ಇನ್ನು ಮಿಕ್ಕಿರೋ ಚೀಲಗಳೆಲ್ಲ ಇಲ್ಲೇ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ.
ಇನ್ನು ಮಿಕ್ಕಿದ ಚೀಲ ಅಲ್ಲೇ ಇದೆ.
ಹ್ಞೂ ಹ್ಞೂ.
ಆ ರೀತಿಯಾಗಿ ಅವರು ಯಾವಾಗ ಅನುಮಾನ ಬಂತು, ನಾವು ಯಾವಾಗ ಅವ್ರ ಹತ್ರ ರಿಮೋಟ್ ಮತ್ತೆ ಇದನ್ನ ಅವ್ರ ಇದು ಮಾಡಿದಾಗ, ಗಾಡಿ ಇದು ಮಾಡಿದಾಗ ಅವರು ಅಬ್ಸ್ಕೊಂಡಿದ್ದಾರೆ, ಹೊರಟೋಗಿದ್ದಾರೆ, ಪರಾರಿಯಾಗಿದ್ದಾರೆ.
ಹ್ಞೂ. ಈಗ ಪರಾರಾಗಿದ್ದಾರೆ. ಹ್ಞೂ ಹ್ಞೂ.
ಇದೇ ಥರ ಆದರೆ ರೈತರು ಎಲ್ಲ ನಷ್ಟದಿಂದ ಸಾಲ ಇದಾಗಿ ಅವರು ಸಾಯೋ ಸಿಚುವೇಶನ್ ಬರ್ತಾ ಇದೆ ಆಕ್ಚುಲಿ.
ಈಗ ನೀವು ಅನುಮಾನ ಗೊತ್ತಾದರೆ ನೀವು ತುಂಬ ನಷ್ಟ ಪಡ್ತೀಗಲ್ವಾ?
ಈಗ ನಷ್ಟ ಆಗಿದೆ ಸರ್.
ಹ್ಞೂ ಹ್ಞೂ.
ಈಗ ನಷ್ಟಕ್ಕೆ ನಮ್ಗೆ ಏನಿದೆ ಅದು ಪರಿಹಾರ ಮಾಡ್ಕೊಡೋಕು ಪೊಲೀಸ್ನವರು ತನಿಖೆಗೆ ಒಳಪಡಿಸಿ ಈಗ ಇಲ್ಲಿವರೆಗೂ ಮಾಡಿರೋಂಥ ತಗೊಂಡಿರುವಂಥ ಜನಗಳ ಹತ್ರ ಅವ್ರಿಗೆ ಏನೇನಾಗಿದೆ ರೈತರಿಗೆ ಅದನ್ನೆಲ್ಲ ಪರಿಹಾರ ದಂಡ ಕಟ್ಟಿಸಿ ಅವ್ರ ಹತ್ರ ಇದು ಮಾಡಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ ಸರ್.
ಹ್ಞೂ.
ಪೊಲೀಸವರು, ಅಧಿಕಾರಿಗಳು, ಮೀಡಿಯಾದವರು ಎಲ್ಲ ಸಪೋರ್ಟ್ ಮಾಡಿ.
ಪೊಲೀಸವರು ಸಪೋರ್ಟ್ ಮಾಡಿ ಇದು ಮಾಡ್ಕೊಡಿ
ಈಗ ಮತ್ತೆ ತೂಕ ಮಾಡಿಸ್ಬೇಕಾಗಿದೆ?
ಸರ್. ಮತ್ತೆ ತೂಕ ಮಾಡಿಸ್ಬೇಕು ಸರ್.
ಹ್ಞೂ.
ಪ್ರತಿಯೊಂದು ಇದನ್ನ ಶಿಕ್ಷೆಗೆ ಗುರುಪಡಿಸ್ಬೇಕು ಸರ್ ಅವ್ರನ್ನ.
ಇದು ನಿಮ್ಮ ಹೆಸರು?
ಗುರುಪ್ರಸಾದ್ ರೇಚಂಬಳ್ಳಿ.